ಯಲಹಂಕ ಬಳಿಯ ಕೋಗಿಲು ಬಡಾವಣೆಯಲ್ಲಿ ನಿರಾಶ್ರಿತರನ್ನ ಒಕ್ಕಲೆಬ್ಬಿಸಿದ್ದು ಮತ್ತು ಆ ನಂತರದ ರಾಜಕೀಯ ಬೆಳವಣಿಗೆ, ಕೇರಳದ ಮುಖ್ಯಮಂತ್ರಿ ಮಧ್ಯಪ್ರವೇಶ ಮಾಡಿದ್ದು, ಕಾಂಗ್ರೆಸ್ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಸಭೆಯನ್ನ ನಡೆಸಿದ್ದು, ಭೇಟಿ ಕೊಟ್ಟಿದ್ದು, ಇವೆಲ್ಲದರ ಪರಿಣಾಮವಾಗಿ ಇಲ್ಲಿನ ನಿರಾಶ್ರಿತರಿಗೆ ಮನೆ ಸಿಗತ್ತೆ ಅನ್ನೋ ನಿರೀಕ್ಷೆ ಇತ್ತು. ಮುಖ್ಯಮಂತ್ರಿಗಳು ಮತ್ತು ವಸತಿ ಸಚಿವರ ಹೇಳಿಕೆ ಪ್ರಕಾರವಾಗಿ ಜನವರಿ 2ನೇ ತಾರೀಕು ಈ ಭಾಗದ ನಿರಾಶ್ರಿತರಿಗೆ, ಅಂದ್ರೆ ಇಲ್ಲಿ ಮನೆಯನ್ನ ಕಳ್ಕೊಂಡವರಿಗೆ ಮನೆ ಸಿಗ್ಬೇಕಾಗಿತ್ತು. ಬೇರೆ ಕಾರಣಕ್ಕಾಗಿ ತನಕ ಅವರಿಗೆ ಮನೆ ಸಿಕ್ಕಿಲ್ಲ. ಆಡಳಿತಾತ್ಮಕ ಮತ್ತು ಕಾನೂನಾತ್ಮಕ ಗೊಂದಲ ಮತ್ತು ಸಮಸ್ಯೆಗಳು ಇಲ್ಲಿರೋದ್ರಿಂದ ಅದನ್ನ ಮೀರಿ ಏಕಾಏಕಿ ಸರ್ಕಾರ ಮನೆಯನ್ನ ಹಸ್ತಾಂತರ ಮಾಡೋಕ್ ಆಗೋದಿಲ್ಲ. ಈ ನಡುವೆ ಬಿಜೆಪಿ ಕೂಡ ಪ್ರತಿಭಟನೆಗಿಳಿಸಿದೆ. ಕೋಗಿಲನ್ನ ಉಳಿಸಿ, ಬೇರೆ ಕಡೆಯಿಂದ ಬಂದಂತ ಅವರನ್ನ ಇಲ್ಲಿಂದ ಓಡಿಸಿ ಅನ್ನೋ ರೀತಿಯಲ್ಲಿ ಅವ್ರ ಘೋಷಣೆಯನ್ನು ಕೂಡ ಕೂಗ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡಿದ್ದಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಸರ್ಕಾರ ಅತ್ಯಂತ ತುರ್ತು ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ನಿನ್ನೆ ಈ ಭಾಗದ ಶಾಸಕರು ಮತ್ತು ಕಂದಾಯ ಸಚಿವರು ಆಗಿರುವ ಕೃಷ್ಣ ಬೈರೇಗೌಡರು ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಮತ್ತು ಅಧಿಕಾರಿಗಳು ಸುದೀರ್ಘವಾದ ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಕೆಲವು ಅಭಿಪ್ರಾಯಗಳು ವ್ಯಕ್ತ ಆಗಿತ್ತು. ಅರ್ಹರಿಗೆ ಮನೆ ಕೊಡಬೇಕು ಮಾನವೀಯತೆಯ ನೆಲೆಯಲ್ಲಿ, ಆದ್ರೆ ಅನರ್ಹರಿಗೆ ಮತ್ತು ಎಲ್ಲರಿಗೂ ಕೊಟ್ರೆ ಅದು ತಪ್ಪು ಸಂದೇಶವನ್ನ ರವಾನೆ ಮಾಡಿದ ಹಾಗಾಗತ್ತೆ. ಅಕ್ರಮವಾಗಿ ಅಲ್ಲಿ ಮನೆ ಕಟ್ಕೊಂಡಿರೋರು ಅದು ಸಕ್ರಮ ಅಲ್ಲ. ಅಲ್ಲೇನಾದ್ರೂ ಯಾವ್ದೋ ಯೋಜನೆಗಾಗಿ ಅವರನ್ನ ಅವರ ಸಕ್ರಮ ಮನೆಯನ್ನ ಅಥವಾ ಸಕ್ರಮ ಜಾಗದಿಂದ ಅವರನ್ನ ಎತ್ಸಿದ್ರೆ ಅಥವಾ ಬೇರೆ ಕಡೆಗೆ ಅವರನ್ನ ಕಳ್ಸಿದ್ರೆ ಅವರಿಗೆ ನ್ಯಾಯಯುತವಾಗಿ ಪರಿಹಾರವನ್ನ ಕೊಡ್ಬೇಕು. ಆದ್ರೆ ಸರ್ಕಾರಿ ಜಾಗದಲ್ಲಿ ಅವ್ರು ಬಂದಿರೋದೇ ಅಕ್ರಮವಾಗಿ, ಹಾಗಾಗಿ ಇದನ್ನ ಕೊಟ್ರೆ ತಪ್ಪಾಗತ್ತೆ ಅಂತ. ಆದ್ರೆ ಮಾನವೀಯತೆ ದೃಷ್ಟಿಯಿಂದ ಕೆಲವರಿಗೆ ಕೊಡ್ಬೇಕಾಗತ್ತೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತ ಆಯ್ತು. ಈ ಕಾರಣಕ್ಕಾಗಿ ಅವರ ಆಧಾರ್ ಕಾರ್ಡ್ ಎಲ್ಲಿದೆ, ಅವರು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದಾರೆ, ಅವರು ಬೆಸ್ಕಾಂನಿಂದ ಎಷ್ಟು ವರ್ಷದಿಂದ ಪವರ್ ಕನೆಕ್ಷನ್ ತಗೊಂಡಿದ್ರು, ನೀರಿನ ಬಿಲ್ ಅನ್ನ ಕಟ್ತಾ ಇದ್ರ, ಅವರ ಮಕ್ಕಳು ಎಲ್ಲಿ ಓದಿದ್ದಾರೆ, ಅವರ ಜನನ ಪ್ರಮಾಣ ಪತ್ರ ಎಲ್ಲಿದೆ, ಬೇರೆ ದಾಖಲಾತಿ ಏನಿದೆ, ಪ್ಯಾನ್ ಕಾರ್ಡ್ ಎಲ್ಲಿದೆ, ಅವರ ಮೂಲ ಊರು ಯಾವುದು, ಮೂಲ ಊರಿನಲ್ಲಿ ಯಾರಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂದಿದ್ರು, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ಜಿಲ್ಲಾಡಳಿತ ಕಲೆ ಹಾಕ್ತಾ ಇದೆ. ಯಾಕೆಂದ್ರೆ ಅರ್ಹರನ್ನ ಗುರುತಿಸಬೇಕಾಗಿದ್ದು ಸರ್ಕಾರದ ಮುಂದಿರುವ ದೊಡ್ಡ ಸವಾಲು. ಸರ್ಕಾರ ಎಷ್ಟು ಎಡವಟ್ಟನ್ನ ಮಾಡ್ಕೊಂಡಿದೆ ಅಂತಂದ್ರೆ ಮೊದಲು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಒಂದು ವೇಳೆ ಮನೆಯನ್ನ ಕೆಡವೋದಕ್ಕಿಂತ ಮುಂಚೆ ಅಲ್ಲಿ ಯಾರು ನಿಜವಾಗಿಯೂ ಇದ್ದಾರೆ ಅವರೆಲ್ಲ ದಾಖಲಾತಿಗಳನ್ನ ಒಂದು ಕಡೆಯಲ್ಲಿ ಪಟ್ಟಿ ಮಾಡ್ಕೊಂಡಿದ್ರೆ ಇವತ್ತು ಈ ಸಮಸ್ಯೆ ಬರ್ತಿರ್ಲಿಲ್ಲ. ಆದ್ರೆ ನಮ್ಮನ್ ಯಾರೂ ಕೇಳೋರೇ ಇಲ್ಲ, ಏನೂ ಬದಲಾವಣೆ ಆಗೋದಿಲ್ಲ, ನಾವು ಹೋಗಿ ಅಂದ ತಕ್ಷಣ ಹೋಗ್ತಾರೆ, ಬೇರೆ ಯಾರು ಇದ್ರ ಕಡೆ ಗಮನ ಹರಿಸೋದಿಲ್ಲ ಅನ್ನೋ ಒಂದು ಮೊಂಡುತನದಿಂದ GBA ಈ ಕ್ರಮಕ್ಕೆ ಮುಂದಾಯ್ತು. ಎಲ್ಲರನ್ನ ಬೆಳ್ಳಂ ಬೆಳಕೇನೆ ಆ ಕೊರೆಯುವ ಚಳಿಯಲ್ಲಿ ಮಕ್ಕಳನ್ನ, ಬಾಣಂತಿಯರನ್ನ, ವೃದ್ಧರನ್ನ ಯಾರನ್ನೂ ಗಮನಿಸದೆ ಅವರ ಕಷ್ಟವನ್ನ ಅರಿಯದೆ ನೀವು ಹೊರಡಿ ಅನ್ನೋ ರೀತಿಯಲ್ಲಿ ಅವರನ್ನ ಮನೆಯಿಂದ ಹೊರದಬ್ಬಿ ಬುಲ್ಡೋಸರ್ ಮಾಡಿದ್ರು. ಈ ಬುಲ್ಡೋಸರ್ ಮಾಡಿದ ಸಂದರ್ಭದಲ್ಲಿ ಎಷ್ಟು ಗುಡಿಸಲುಗಳಿದೆ, ಆ ಗುಡಿಸಲಲ್ಲಿ ಯಾರ್ಯಾರಿದ್ದಾರೆ ಅದನ್ನ ಪಟ್ಟಿ ಮಾಡ್ಕೊಂಡಿದ್ರು ಇವತ್ತಿ ಸಮಸ್ಯೆ ಬರ್ತಿರ್ಲಿಲ್ಲ. ಈಗೇನಾಗಿದೆ, GBA ಉರುಳಿಸಿರೋದು 167 ಮನೆ, ಆದ್ರೆ ಅವರಿಗೆ ಅಪ್ಲಿಕೇಶನ್ ಬಂದಿರೋದು ನಮ್ ಮನೆ ಕೊಡಿ ಅಂತ 250. ಹೇಗ್ ಕೊಡಕ್ ಸಾಧ್ಯ ಆಗತ್ತೆ? ಇದು ಬಹಳ ದೊಡ್ಡ ಸಮಸ್ಯೆಯಾಗಿ ಜಿಲ್ಲಾಡಳಿತಕ್ಕೆ ತಲೆನೋವಾಗಿ ಪರಿಣಮಿಸ್ತಿದೆ.
ಹಾಗಾಗಿ ಮೊದಲ ಹಂತದಲ್ಲಿ ಗುರುವಾರ ನಿನ್ನೆ ಜಮೀರ್ ಅಹಮದ್ ಖಾನ್ ಅವರು ಸಭೆ ನಂತರ ಏನ್ ಹೇಳಿದ್ರು ಅಂದ್ರೆ, ಗುರುವಾರ ನಾವು ಮೊದಲ ಹಂತದಲ್ಲಿ ಮನೆಯನ್ನ ಹಸ್ತಾಂತರ ಮಾಡ್ತೀವಿ ಅಂತ. ಏನೋ ಒಂದ್ ಸರ್ಕಾರ ತೋರಿಸ್ಬೇಕಾಗಿದೆ, ಇಲ್ಲ ನಾವು ಮಾಡ್ತಿದೀವಿ ಅಂತ. ಹಾಗಾಗಿ ಮೊದಲ ಹಂತದಲ್ಲಿ ಸುಮಾರು ಒಂದು 25ರಿಂದ 30 ಮಂದಿಗೆ ಮನೆ ಹಸ್ತಾಂತರ, ಅಂದ್ರೆ ಹೆಚ್ಚು ವರ್ಷದಿಂದ ಯಾರಿದ್ದಾರೆ, ಸರಿಯಾದ ದಾಖಲಾತಿಗಳನ್ನ ಯಾರು ಹೊಂದಿದ್ದಾರೆ, ಇವರೆಲ್ಲರಿಗೆ ಮನೆ ಹಂಚಿಕೆಯನ್ನ ಮಾಡಲಾಗತ್ತೆ ಅನ್ನೋ ಮಾಹಿತಿ ಇದೆ. ಇವತ್ತು ಕೆಲವು ಮಾಧ್ಯಮಗಳು ಅಲ್ಲಿ ಹೋಗಿ ರಿಯಾಲಿಟಿ ಚೆಕ್ ಮಾಡಿದ್ರು. ಈ ಬಿಜೆಪಿ ಅವರು ಎಷ್ಟು ಸುಳ್ಳು ಹೇಳ್ತಾರೆ ಅಂತಂದ್ರೆ, ಅಲ್ಲಿ ಮುಸ್ಲಿಂ ಹೆಸರು ಕೇಳಿದ್ರೆ ಸಾಕು ಅವರಿಗೆ, ಅವ್ರು ಎಲ್ರೂ ಕೂಡ ಬಾಂಗ್ಲಾದಿಂದ ಬಂದವರು, ಅವರು ಪಾಕಿಸ್ತಾನ, ಇಷ್ಟು ಬಿಟ್ಟು ಅವರ ತಲೆಯಲ್ಲಿ ಏನೂ ಇಲ್ಲ. ಅಲ್ಲಿರೋರು ಹಲವಾರು ವರ್ಷಗಳಿಂದ ಇಲ್ಲಿ ವಾಸ ಮಾಡದೇ ಇದ್ರು ಕರ್ನಾಟಕದವರೇ ಇದ್ದಾರೆ. ರಾಯಚೂರ್ ಭಾಗದಿಂದ ಬಂದಿದ್ದಾರೆ ಅಥವಾ ಬೇರೆ ಭಾಗದಿಂದ ಬಂದಿದ್ದಾರೆ, ಬೆಂಗಳೂರಿನ ಸಿಟಿ ಕಡೆಯಿಂದ ಅಲ್ಲಿ ಶಿಫ್ಟ್ ಆಗಿದ್ದಾರೆ ಮತ್ತು ಅಲ್ಲೇ ಕೆಲವು ಹಲವಾರು ವರ್ಷಗಳಿಂದ ಅಲ್ಲಿದ್ದಾರೆ. ಎಲ್ರೂ ಅಚ್ಚ ಕನ್ನಡವನ್ನ ಸ್ಪಷ್ಟವಾಗಿ ಹಲವರು ಮಾತಾಡ್ತಾರೆ, ಬಹುತೇಕರು ಮಾತಾಡ್ತಾರೆ. ಉತ್ತರ ಕರ್ನಾಟಕದಿಂದ ಬಂದವರು ಉತ್ತರ ಕರ್ನಾಟಕ ಭಾಷೆಯನ್ನ ಮಾತಾಡ್ತಾರೆ. ಇವರೆಲ್ಲರೂ ಬಾಂಗ್ಲಾದಿಂದ ಬರೋದಕ್ಕೆ ಸಾಧ್ಯ ಆಗತ್ತಾ? ಬಂದಿಲ್ಲ 5 ವರ್ಷ ನೆಲೆಸಿದ್ರು ಕೂಡ ಇಲ್ಲಿನ ನಿವಾಸಿಗಳಂತಾನೆ ಪರಿಗಣಿತರಾಗಿರೋದ್ರಿಂದ ಇವ್ರ ಅಕ್ರಮ ನುಸುಳುಕೋರರು, ಬಾಂಗ್ಲಾದಿಂದ ಬಂದ್ರು, ಪಾಕಿಸ್ತಾನದಿಂದ ಬಂದ್ರು, ಎಷ್ಟು ಕತೆಗಳನ್ನ ಸತ್ಯಶೋಧನೆ ಮಾಡ್ತೀವಿ ಅಂತಂದ್ರು ಆ ರಿಪೋರ್ಟ್ ಅನ್ನು ಕೂಡ ಬಿಜೆಪಿ ಅವರು ಇಲ್ಲಿ ತನಕ ಬಿಡುಗಡೆ ಮಾಡಿಲ್ಲ. ಮೊದಲೇನು ಅಂತಂದ್ರೆ ಇಲ್ಲಿ ಯಾರು ಅಂದ್ರೆ ಇದು ಒಂದು ಬದುಕೋದಕ್ಕೆ ಯೋಗ್ಯವಲ್ಲದ ಸ್ಥಳ, ಕಸವನ್ನ ಹಾಕುವಂತ ಸ್ಥಳ. ಅಂತ ಸ್ಥಳದಲ್ಲಿ ಬಂದು ಗುಡಿಸಲನ್ನ ಕಟ್ಕೊಂಡ ಸಂದರ್ಭದಲ್ಲಿ ಸ್ಥಳೀಯ ಆಡಳಿತ ಎಚ್ಚೆತ್ಕೊಳ್ಬೇಕಾಗಿತ್ತು. ಸರ್ಕಾರಿ ಜಮೀನನ್ನ ಅತಿಕ್ರಮಣ ಮಾಡ್ಕೊಂಡಿದ್ದೀರಿ, ಇಲ್ಲಿಂದ ಹೊರ ನಡೀರಿ ಅಂತ ಆಗ್ಲೇ ಮಾಡ್ಬೇಕಾಗಿತ್ತು. ಆದ್ರೆ ಸ್ಥಳೀಯ ಮಟ್ಟದ ಅಧಿಕಾರಿಗಳು ಮತ್ತು ಅಲ್ಲಿನ ಲಾಬಿ ಎಷ್ಟು ಕೆಲಸ ಮಾಡುತ್ತೆ ಅಂದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಇದೆಲ್ಲದಕ್ಕೂ ಕೊನೆಗೆ ಯಾರು ತಲೆ ಕೊಡ್ಬೇಕು ಅಂತ ಸರ್ಕಾರದ ಮುಖ್ಯಸ್ಥ ಸ್ಥಾನದಲ್ಲಿರೋರು ಅದಕ್ಕೆ ತಲೆ ಕೊಡ್ಬೇಕಾಗತ್ತೆ. ಅದೇ ಇವತ್ತಿಗೆ ಆಗ್ತಾ ಇರೋದು. ಸ್ಥಳೀಯ ಅಧಿಕಾರಿಗಳಿರ್ಬೋದು, ಸ್ಥಳೀಯ ಆಡಳಿತದ ವೈಫಲ್ಯ ಎಷ್ಟಿದೆ ಅಂದ್ರೆ ಅವ್ರಿಗೆ ಕರೆಂಟ್ ಸಂಪರ್ಕ ಕೊಡೋ ಸಂದರ್ಭದಲ್ಲಿ, ನೀರಿನ ಸಂಪರ್ಕ ಕೊಡೋ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ಒಂದು ಸ್ಕ್ರೂಟಿನಿ ಮಾಡ್ಬೇಕಾಗತ್ತೆ. ನೀವ್ ಯಾಕೆ ನೆಲ್ಸಿದ್ದೀರಾ ಇಲ್ಲಿ, ಇಲ್ಲಿ ನೆಲ್ಸೋ ಹಾಗಿಲ್ಲ, ಇದು ಸರ್ಕಾರಿ ಜಾಗ ಅಂತ ಅವ್ರನ್ನ ಆಗ್ಲೇ ಅಲ್ಲಿಂದ ಕಳಿಸ್ಬೋದಾಗಿತ್ತು. ಆ ಕೆಲಸವನ್ನ ಮಾಡಿಲ್ಲ. ಇಲ್ಲಿ ಬೇರೆ ಬೇರೆ ರೀತಿಯ ಲಾಬಿಗಳು ಕೆಲಸ ಮಾಡುತ್ತೆ. ಎಲ್ಲ ಪಕ್ಷದ ಸೋಕಾಲ್ಡ್ ಮುಖಂಡರುಗಳು ಅವ್ರ ಹತ್ರನೇ ಸ್ವಲ್ಪ ಸ್ವಲ್ಪ ಹಣ ತಗೊಂಡು ಅವ್ರನ್ನ ಅಲ್ಲಿ ಬಿಟ್ಟಿರೋ ಉದಾಹರಣೆಗಳು ಕೂಡ ಇದೆ. ಈಗ ಅಶೋಕ್ ಅವರು ಸುದ್ದಿಗೋಷ್ಠಿ ನಡೆಸಿದಂತ ಸಂದರ್ಭದಲ್ಲಿ ಒಂದು ಫೋಟೋ, ಅಂದ್ರೆ ಬಿಜೆಪಿ ಕಾರ್ಯಕರ್ತನ ಫೋಟೋವನ್ನ ಮಡಚಿ ಮಾಧ್ಯಮಗಳಿಗೆ ತೋರಿಸಿದ್ರಲ್ಲ, ಈ ತರದ್ದಿದೆ. ಎಲ್ಲ ಪಕ್ಷಗಳ ನಾಯಕರುಗಳು ಕೂಡ ಇದರಲ್ಲಿ ಭಾಗಿಯಾಗಿರ್ತಾರೆ. ಆದ್ರೆ ಈ ನಿವಾಸಿಗಳಿಗೆ ಯಾವಾಗ ಮನೆ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಮೊದಲ ಹಂತದಲ್ಲಿ ಗುರುವಾರ ಸಿಗ್ಬೋದು ಅಂತ ನಿರೀಕ್ಷೆ ಇದೆ. ಅಲ್ಲಿ ಯಾವಾಗ್ಲೂ ಕಾರ್ಯಕರ್ತರು ಜೊತೆಗೆ ಅಲ್ಲಿನ ನಿರಾಶ್ರಿತರು ಹೇಳ್ತಾ ಇದ್ರು, ಮನೆ ಕೀ ನಮಗ್ ಸಿಕ್ ಮೇಲಷ್ಟೇ ನಮಗೆ ಮನೆ ಸಿಕ್ತು ಅಂತ, ಅಲ್ಲಿ ತನಕ ನಾವ್ ಯಾವುದನ್ನು ನಂಬೋ ಪರಿಸ್ಥಿತಿ ಇಲ್ಲ ಅಂತ. ಅದೇ ರೀತಿಯಾಗಿ ಮುಂದುವರಿತಿದೆ. ಮುಂದಿನ ಬೆಳವಣಿಗೆ ಏನಾಗತ್ತೆ ಇದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ.